ಎಲ್ಲ ನನ್ನ ಕನ್ನಡ ವೀಕ್ಷಕರಿಗೆ ನಮಸ್ಕಾರ ತಿಳಿಸ್ತಾ ಬನ್ನಿ, ದೇವಿರಮ್ಮ ಚಾಕ್ನ ಯಾವ ಥರ ರೆಡಿ ಮಾಡ್ತಾರಂತ ನೋಡಿಕೊಂಡು ತಿಳ್ಕೊಂಡು ಹಾಗೆ ಕೇಳ್ಕೊಂಬರೋಣ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ದೇವಿರಮ್ಮ ಚಾಕ್ರನ ನೋಡಿಕೊಂಡು ಬರೋಣ ಸ್ನೇಹಿತರೆ. ಬನ್ನಿ, ಸ್ವಾಗತ ಸುಸ್ವಾಗತ.
ಏನೇನು ಐಟಮ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್ ನಮ್ಮ ಹತ್ರ ಎರಡು ಚೆನ್ನಾಗಿರೋ ಬೀಜಗಳಿದಾವೆ ಸರ್. ಅದಾದ್ಮೇಲೆ ಗುಂಕಾಯಿ ಇದೆ, ಅದಾದ್ಮೇಲೆ ದೊಮ್ಮೆ ಇದೆ, ಅದಾದ್ಮೇಲೆ ಲಿವರ್ಗಳು, ಕೆಂಪಾಗಿರೋ ಲಿವರ್ಗಳು ಸಕ್ಕತ್ತಾಗಿದೆ.
ತೋರಿಸಿ ಸರ್, ತೋರಿಸಿ
ಫ್ರೆಶ್ ಮಾಲ್ ಸರ್, ನೋಡಿ ಎಲ್ಲೂ ಸಿಗಲ್ಲ ಫ್ರೆಶ್ ಮಾಲು. ಅದಾದ್ಮೇಲೆ ಇದು ಲಿವರ್ ರೈಸ್ ಸಿಗುತ್ತೆ. ಅದಾದ್ಮೇಲೆ ಮಣಿಲಿ ತಿಂತಾ ಇದ್ರೆ ಫುಲ್ ಹಂಗೆ ಕೆಂಪಾಗ್ಬೇಕು ನಾಲ್ಗೆ. ಬನ್ನಿ ಸರ್, ಮಾರುತಿ ನಗರ ಸರ್ಕಲ್ ಅಲ್ಲಿ ಬಂದು ತಿನ್ ನೋಡಿ, ಒಂದ್ಸಲಿ ಟೇಸ್ಟ್ ಮಾಡಿ ನೋಡಿ ಸರ್. ಇನ್ನೆಲ್ಲಿ ಇಲ್ಲಿ ಮಾಡೋ ಟೇಸ್ಟ್ ಇನ್ನೆಲ್ಲೂ ಸಿಗೋದಿಲ್ಲ, ಮತ್ತೆ ಇನ್ನೆಲ್ಲೂ ಆಗೋದು ಇಲ್ಲ.
ಸರ್. ಎಲ್ಲಿ ತರ್ತೀರಾ ಸರ್ ಇಷ್ಟೊಂದು ಫ್ರೆಶ್ ಆಗಿರೋ ಮಾಲ್ನ?
ಇಲ್ಲೇ ನಮ್ಮನೆಯಲ್ಲಿ ನಾವೇ ಇಲ್ಲೇ ಕಟ್ ಮಾಡಿ, ನಾವೇ ಇಲ್ಲೇ ತಗೊಂಡು ಇಲ್ಲೇ ತಯಾರಿ ಮಾಡೋದು ಸರ್.
ಸರ್ ಅಂದರೆ ಓನಾಗಿ ನೀವೇ ಪರ್ಚೇಸ್ ಮಾಡಿ ಕುರಿನ?
ನಾವೇ ಓನ್ ಆಗಿ ಪರ್ಚೇಸ್ ಮಾಡಿ, ಇಲ್ಲೇ ನಮ್ದು ಶೆಡ್ ಇದೆ, ಅಲ್ಲಿಂದ ಅವ್ರು ಕುಯ್ದು ನಾವು ಇಲ್ಲಿ ತಂದು ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಅಲ್ಲಿಂದನೇ ತರೋದು ನಾವು.
ಓಕೆ ಸರ್, ದಿನ ಎಷ್ಟು ಸೇಲ್ ಮಾಡ್ತೀರಾ ಇಲ್ಲಿ?
ಸರ್ ಮಿನಿಮಮ್ ಅಂದ್ರೂ ಒಂದು ಹತ್ತು ಕೆ ಜಿಯಿಂದ ಒಂದು ಇಪ್ಪತ್ತು ಕೆ ಜಿ ಹೋಗುತ್ತೆ ಸರ್.
ಓ, ಹತ್ತು ಕೆ ಜಿ ಚಾಕ್ನ ಡೈಲಿ ಸೇಲ್ ಮಾಡ್ತೀರಾ ಅಂದಂಗಾಯ್ತು ಸರ್.
ಹಾಂ ಸರ್.
ಇವಾಗ ಒಂದು ಯಾವ್ದಾದ್ರು ಒಂದು ಬೆಸ್ಟ್ ಚಾಕ್ನ ಹಾಕಿ ನೋಡೋಣ.
ಸರ್ ಎರಡು ಬೀಜ ಹಾಕ್ತೀನಿ ನೋಡಿ ಸರ್.
ಓ, ಬೀಜ ಹಾಕ್ತಾ ಇದ್ದೀರಾ ಸರ್. ಏನೆಲ್ಲ ಮಸಾಲೆ ಯೂಸ್ ಮಾಡ್ತೀರಾ ಇದಕ್ಕೆ
ಇದಕ್ಕೆ ಧನಿಯಾ, ಹಸಿಮೆಣಸಿನ್ಕಾಯಿ
ಸರ್? ಮಸಾಲೆ ಎಲ್ಲ ಎಲ್ಲಿ ರೆಡಿ ಮಾಡ್ತೀರಾ ಸರ್?
ಸರ್. ಮನೇಲೆ ಓನಾಗಿ ಪ್ರಿಪೇರ್ ಮಾಡೋದು ಸರ್, ಎಲ್ಲ ನಮ್ಮ ತಯಾರು ಮಾಡೋದು ಎಲ್ಲ ಓನ್ ಕಸ್ಟಮ್ಸು.
ಓಕೆ
ನಮ್ಮ ಅಮ್ಮ ಹಳೆ ಅವಾಗಿಂದ ಜಮಾನದಿಂದ ನಮ್ಮ ಅಣ್ಣವ್ರು ಮಾಡ್ತಿದ್ರು, ನಾವು ಇವಾಗ ತಯಾರಿ ಮಾಡ್ತಾ ಇದೀವಿ ಈಗ ಒಂದು ಐದು ವರ್ಷದಿಂದ. ಎಲ್ಲ ಮನೆಯಿಂದನೇ ಪ್ರಿಪೇರ್ ಮಾಡಿಕೊಂಡು ಓನ್ ಮಸಾಲೆ ಸರ್.
ಓಕೆ,
ನಮ್ಮ ಅಣ್ಣವ್ರು ಮಾಡ್ಕೊಂಡ್ ಬಂದಿದ್ದು ಒಂದು ಹತ್ತು ವರ್ಷದಿಂದ ಮಾಡ್ತಾ ಇದ್ರು, ಈಗ ಅಲ್ಲಿ ಬಿಟ್ಬಿಟ್ಟು ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿದೀವಿ.
ಅಂದರೆ ಮಸಾಲೆ ಎಲ್ಲ ನೀವೇ ಹೋಮ್ ಮೇಡ್ ಮನೆಯಲ್ಲೇ ರೆಡಿ ಮಾಡ್ತೀರಂಗಾಯ್ತು.
ಹ್ಞೂ, ಹೋಮ್ ಮೇಡ್ ಮನೇಲೇ ಮಾಡ್ಕೊಳ್ಳೋದು, ಬೇರೆ ಕಡೆಯಿಂದ ಎಲ್ಲೂ ಇಲ್ಲ.
ಓಕೆ, ಅಂದರೆ ಟೇಸ್ಟ್ ಎಲ್ಲ ಸೂಪರ್ ಆಗಿರುತ್ತೆ ಅಂತ ಅರ್ಥ ಅಲ್ಲ ಸರ್?
ಸೂಪರ್ ಸರ್. ಇನ್ನೆಲ್ಲೂ ಈ ಇಲ್ಲಿ ತಿಂದಿರೋ ಟೇಸ್ಟ್ ಇನ್ನೆಲ್ಲೂ ತಿನ್ನಕ್ಕೂ ಆಗಲ್ಲ, ಇಲ್ಲೆಲ್ಲೂ ಸಿಗೋದು ಇಲ್ಲ ಸರ್.
ಓಕೆ ಸರ್, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್?
ಸರ್ ನಿಯರ್ ಬೈ ಇಲ್ಲಿ ಸಿರ್ಕೆ Appu pub house near by Maruti Nagar sir.
ಹಾಂ, Okay, Sirke apartment near Appu.
ಸೀದಾ ಬಂದ್ರೆ ಎ ಕ್ಲಾಸ್ ಫಿಟ್ನೆಸ್ ಇದೆ, ಅಲ್ಲಿಂದ ಲೆಫ್ಟ್ ತಗೊಂಡಿದ ತಕ್ಷಣ ಸೀದಾ ರೈಟ್ ತಗೊಂಡಿದ ತಕ್ಷಣ ಪಬ್ ಹೌಸ್ ಸಿಗುತ್ತೆ. ಅದರಿಂದ ಲೆಫ್ಟ್ ತಗೊಂಡು ರೈಟ್ ತಗೊಂಡಿದ ತಕ್ಷಣ ರೈಟ್ ಸೈಡ್ ಅಲ್ಲಿ ಕಾರ್ನರ್ ಅಲ್ಲಿ ಇದೆ.
ನೋಡಿ ಸ್ನೇಹಿತರೆ, ಒಳ್ಳೆ ಚಾಕ್ನ ಮನೇಲಿ ಹೋಮ್ ಮೇಡ್ ರೆಡಿ ಮಾಡಿರುವಂಥ ಮಸಾಲಾನ ಯೂಸ್ ಮಾಡಿ ಚಾಕ್ನ ಕೊಡ್ತಾ ಇದ್ದಾರೆ ಫ್ರೆಶ್ ಆಗಿ. ಕುರಿ ಕೂಡ ಇವರೇ ಓನಾಗಿ ಪರ್ಚೇಸ್ ಮಾಡಿ ಅವರೇ ಕಟ್ ಮಾಡಿ ಎಲ್ಲ ಚಾಕ್ನ ಅವರೇ ರೆಡಿ ಮಾಡ್ಕೊಂಡು ತೊಗೊಂಬರ್ತಾರೆ. ಒಂದ್ಸರಿ ಈ ಕಡೆ ಲೊಕೇಶನ್ಗೆ ಬಂದರೆ ಒಂದ್ಸರಿ ಇಲ್ಲಿ ವಿಸಿಟ್ ಮಾಡಿ ಚಾಕ್ನ ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬಾಕ್ಸ್ ಅಂತ ಹೇಳ್ತಾ ನೋಡೋಣ ಚಾಕ್ನ ಯಾವ ಥರ ರೆಡಿ ಆಗುತ್ತೆ ಅಂತ ಚೆಕ್ ಮಾಡೋಣ. ರೆಡಿ ಮಾಡಿ ಸರ್. ಬೆಂಕಿ ಎಲ್ಲ ಬರುತ್ತಲ್ಲ, ಹಂಗೆ ಬರ್ಸಿ ಸರ್ ನೋಡೋಣ.
ಸರ್, ರೆಡಿ ಆಯ್ತಾ ಚಾಕ್ನ?
ಹಾಂ, ರೆಡಿ ಆಯ್ತು.
ಓಕೆ, ಇವಾಗ ಟೇಸ್ಟ್ ಮಾಡೋ ಸಮಯ ನೋಡೋಣ. ನಾನಂತೂ ಚಾಕ್ನ ತಿನ್ನಲ್ಲ, ಕಸ್ಟಮರ್ ಒಬ್ಬರು ಚಾಕ್ನ ತಿಂತಾ ಇದ್ದಾರೆ, ಅವ್ರ ಬಾಯಲ್ಲೇ ಕೇಳಿ ತಿಳ್ಕೊಳ್ಳೋಣ. ನಾನು ಹೇಳಿದ್ರೆ ಸುಳ್ಳು ಇರುತ್ತೆ ಅಂತ ಅರ್ಥ. ನೋಡೋಣ, ಕಸ್ಟಮರ್ ಕೈಯಲ್ಲಿ ಟೇಸ್ಟ್ ಕೇಳಿ ರಿವ್ಯೂ ತಗೊಳ್ಳೋಣ ಸ್ನೇಹಿತರೆ.
ಹಾಂ,
ಒಂದ್ಸರಿ ತೋರಿಸಿ ಸರ್ ಚಾಕ್ನಾನ ರಿವ್ಯೂ. ನೋಡಿ ಸ್ನೇಹಿತರೆ, ಬಿಸಿ ಬಿಸಿ ಬೆಂಕಿಲಿ ಫ್ರೈ ಆಗಿರುವಂಥ ಚಾಕ್ನ ಫುಲ್ಲಾಗಿ ರೆಡಿ ಇದೆ. ನೋಡೋಣ ಇವಾಗ ಕಸ್ಟಮರು ತಿಂತಿರ್ತಾರೆ. ನಾವು ಚಾಕ್ನ ತುಂಬ ಇಷ್ಟಪಟ್ಟು ತಿಂತಾ ಇದ್ದೀರಾ. ಡೈಲಿ ಬರ್ತೀರಾ ಸರ್ ಇಲ್ಲಿ?
ಡೈಲಿ ಬರ್ತೀನಿ ಸರ್. ತುಂಬ ಚೆನ್ನಾಗಿದೆ, ತುಂಬ ಕ್ವಾಲಿಟಿ ಚೆನ್ನಾಗೈತೆ, ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ ಇಲ್ಲಿ.
ಓಕೆ ಓಕೆ ಸರ್, ಎಲ್ಲ ಹೋಮ್ ಮೇಡ್ ಮಸಾಲ ಅಂತ, ಹೋಮ್ ಮೇಡ್ ಮಸಾಲೆ ಥರ ಅನ್ಸುತ್ತಾ?
ಚೆನ್ನಾಗೈತೆ, ಟೇಸ್ಟ್ ಚೆನ್ನಾಗೈತೆ. ಹಾಂ, ಹೋಮ್ ಮೇಡ್ ಮಸಾಲ ಸರ್, ಎಲ್ಲ ಹೋಮ್ ಮೇಡ್ ಮಸಾಲ ಚೆನ್ನಾಗೈತೆ.
ಓಕೆ ಸರ್. ಓ, ಬಂದವರೆಲ್ಲ ತಿಂದು ಖುಷಿ ಪಡ್ಬೋದಲ್ವಾ?
ಹಾಂ, ಖುಷಿ ಬಿಡು, ಆರಾಮಾಗಿ ಬರ್ಬೋದು, ಚೆನ್ನಾಗೈತೆ.
Okay sir, thank you.